ಸ್ಪ್ರೇಗಳು ಎಷ್ಟು ದಿನಕ್ಕೊಂದ್ಸರಿ ಎಷ್ಟು ಸರಿ ಮಾಡಿದ್ದೀರಿ ಇಲ್ಲಿವರೆಗೂ?
ಇವಾಗವರೆಗೂ ಒಂದು ಮೂರು ಸ ಮೂರು ಸ್ಪ್ರೇ ಆಗಿದೆ ಸರ್.
ಸೊ ಅರವತ್ತು ದಿವಸಕ್ಕೆ ಮೂರು ಸ್ಪ್ರೇ, ಇಪ್ಪತ್ತು ದಿವಸಗಳಿಗೆ ಒಂದು ಸ್ಪ್ರೇ ಲೆಕ್ಕ ತಗೊಂಡ್ರೆ.
ಮೂರು ಸ್ಪ್ರೇ ಅಷ್ಟೇ. ಹೌದು, ಅಷ್ಟೇ ತಕ್ಕೊಂಡಿದ್ದೀವಿ ಸರ್.
ಹಾಂ, ನಮಸ್ತೆ ಮಿತ್ರರೇ.
ಸ್ಪ್ರೇ ಕಡಿಮೆ.
ನೋಡಿ, ನಮ್ಮದು ಕೃಷಿಕರದು ಯಾವಾಗಲೂ ಒಂದು ರಿಸ್ಕ್ ಪರ್ಮನೆಂಟ್ ಆಗಿರೋದು ಏನಂತಂದರೆ, ನಾವು ಯಾವ ಯಾವುದೋ ಬೆಳೆಗಳ ಆಯ್ಕೆ ಮಾಡ್ಕೊತಿರ್ತೀವಿ, ಒಬ್ಬರನ್ನ ನೋಡಿ ಅವ್ರಿಗೆ ಲಾಭ ಆಯಿತು ಅಂದ್ಕೊತೀವಿ, ನಾವು ಆ ಬೆಳೆ ಆಯ್ಕೊತೀವಿ. ಯಾವಾಗ ನಮಗೆ ಲಾಭ ಆಗೋದು, ಬೆಳೆ ಕಂಪ್ಲೀಟ್ ಮುಗಿದು ನಾವು ಬೆಳೆದಂಥ ಉತ್ಪನ್ನ ಏನಿದೆ, ಇಲ್ಲ ಒಂದು ಕಲ್ಲಂಗಡಿ ಆಗಿರ್ಬೋದು, papaya ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಸರಿಯಾದ ನಮ್ಮ ಫಸಲು ಕಟಾವಿಗೆ ಬಂದಾಗ ಮಾರುಕಟ್ಟೆನಲ್ಲಿ ಒಂದು ಬೆಲೆ ಸಿಕ್ಕಿದಾಗ ಮಾತ್ರ ಲಾಭ ಆಗೋದು. ಇದೊಂದು ರೀತಿ ಯಾವಾಗಲೂ ತಂತಿ ಮೇಲೆ ನಡೆದಂಗೆ ಅಲ್ವಾ, ರಿಸ್ಕ್ ಅಲ್ವಾ. ಸೊ ಈ ರೀತಿ ಆಗದೆ ಇರೋದಕ್ಕೆ ಏನಾದರೂ ನಾವು ಯೋಚನೆ ಮಾಡ್ಬೋದಲ್ವಾ. ಸೊ ಆ ರೀತಿ ಹೇಗೆ ಮಾಡ್ಬೋದು ಅಂತ ಮಾಡಿ ಸಾಕಾರಗೊಳಿಸಿರ್ತಕ್ಕಂಥ ಒಂದು ಫೀಲ್ಡು ದೂರದ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು, ಆಲ್ಮೋಸ್ಟ್ ಗಡಿಭಾಗ ಅಂತ ಹೇಳ್ಬೋದು. ಅಲ್ಲಿಗೆ ಹೋಗ್ತಾ ಇದ್ದೀನಿ ಈಗ ನಾನು. ಅಲ್ಲಿ ಮಾಹಿತಿ ಕೊಡ್ತೀನಿ, ಅವರಿಂದ ನೇರವಾಗಿ ಮಾತನಾಡಿಸಿ ಮಾಹಿತಿ ಕೊಡ್ತೀನಿ. ಒಂದೇ ತಾಕಿನಲ್ಲಿ ಮೂರು ಬೆಳೆ ಬೆಳೆದಿದ್ದಾರೆ, ಮೂರು ಸಕ್ಸಸ್ಫುಲ್ಲಾಗಿ ಬಂದಿದೆ. ಸೊ ಅವರು ರೆಗ್ಯುಲರಾಗಿ ನನಗೆ ಫೀಡ್ಬ್ಯಾಕು, ಫೋಟೋ, ವೀಡಿಯೋ ಕಳಿಸ್ತಾ ಇದ್ರಲ್ಲ, ಅದಾದ ಆಲ್ಮೋಸ್ಟ್ ಒಂದು ಮೂರು ಸರಿ ಅಷ್ಟೇ ಸ್ಪ್ರೇ ಮಾಡಿರೋದು. ಇವತ್ತಿಗೆ ಬೆಳೆ ಅವಧಿ ಅರವತ್ತು ದಿನಗಳು. ಅರವತ್ತು ದಿನಗಳಿಗೆ ಮೂರು ಸ್ಪ್ರೇ ಅಂದಾಗ ನನಗೂ ಒಂದು ರೀತಿ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಕಳೆದ ಭಾನುವಾರನೇ ಬರಬೇಕು ಅಂತ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಸೊ ಇವತ್ತು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೊ ಯಾವಾಗಲೂ ಒಂದು ನಾನು ಯಾವಾಗಲೂ ಹೇಳೋದಷ್ಟೇ, ನಾವು ಹಾಕಿದ ಬಂಡವಾಳ ಫಸ್ಟ್ ಕಳ್ಕೊಬಾರ್ದು. ನಾವು ಕೃಷಿನಲ್ಲಿ ಆಸಕ್ತಿ ಉಳಿಬೇಕು ಅಂದರೆ ನಮ್ಮ ಇನ್ವೆಸ್ಟ್ಮೆಂಟ್ ಆದರೂ ತಗೋಬೇಕಾಗಿರೋದು ಮೊದಲನೇ ಟಾರ್ಗೆಟ್ ನಮ್ದಾಗಬೇಕು. ನಷ್ಟ ಆಗದ ರೀತಿಯಲ್ಲಿ ನಾವು ಪ್ಲ್ಯಾನ್ ಮಾಡ್ಕೋಬೇಕಾಗ್ತದೆ. ಸೊ ಮಾರುಕಟ್ಟೆ ಏರಿಳಿತಗಳ ಮಧ್ಯದಲ್ಲಿ ಕೆಲವೊಮ್ಮೆ ಯಥೇಚ್ಛವಾಗಿ ಲಾಭನೂ ಸಿಗುತ್ತೆ, ಕೆಲವೊಮ್ಮೆ ಸಿಗೋದಿಲ್ಲ. ನಷ್ಟ ಆಗದ ರೀತಿಯಲ್ಲಿ ಇವರು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಅದನ್ನು ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಹೋಗೋಣ ನಡೀರಿ ಸ್ನೇಹಿತರೆ ಫೀಲ್ಡ್ಗೆ. ನಮಸ್ತೆ ಮಿತ್ರರೇ. ನೋಡಿ, ಬೆಂಗಳೂರಿನಲ್ಲಿ ಬಿಸ್ನೆಸ್ ಮಾಡ್ಕೊಂಡಿರೋರು, ವ್ಯವಹಾರ ಅವ್ರದ್ದೇನೋ ಒಂದು ಜೀವನ ಮಾಡ್ಕೊಂಡಿರೋರು, ಕೃಷಿ ಆಸಕ್ತಿ ಯಾರನ್ನ ಏನೇನು ಮಾಡಿಸ್ತದೆ ಅನ್ನೋದಕ್ಕೆ ಇದೊಂದು ವಿಶೇಷ ಅನ್ನಿಸ್ತು ನಾನು. ಅದಕ್ಕೆ ತೋರಿಸ್ಬೇಕು ಅಂತ ವ್ಯಕ್ತಿಗಳನ್ನ ಭೇಟಿ ಮಾಡ್ಸೋಕೆ ಬಂದಿದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಸರ್, ಉಮೇಶ್ ಅಂತ.
ಉಮೇಶ್ ಅಲ್ವ ಸರ್? ಇವ್ರು ಜಯಚಂದ್ರ ಅಂತ, ಇವರಿಂದ ನೀವು ಭೇಟಿಯಾಗಿದ್ದು
ಜಯಚಂದ್ರ ಜಯಚಂದ್ರ ಸರ್.
ಹೌದೌದು
ನಮಗೆ. ಸೊ ಈ ಒಂದು ಥಾಟ್ ನಿಮಗೆ ಬರಲಿಕ್ಕೆ ಕಾರಣ ಈ ಹಿಂದೆ ನಿಮ್ಮ ಕೃಷಿ ಅನುಭವಗಳು, ಅದನ್ನು ನಮ್ಮ ವೀಕ್ಷಕರ ಜೊತೆ ಹಂಚ್ಕೋಬೋದಾ ಸರ್? ನೋಡಿ.
ಸರ್, ನಾವು ಆ್ಯಕ್ಚುಲಿ ಮೊದಲಿಂದನೂ ನಾವು ಕೃಷಿ ಇದರಲ್ಲಿದ್ದವ್ರೆ. ನಮ್ಮ ತಂದೆ ನಮ್ಮ ತಾತ ಕಾಲದಿಂದನೂ ನಾವು ಕೃಷಿ ಮಾ ಇದರಲ್ಲಿ ಡಿಪೆಂಡ್ ಆಗಿದ್ದಿದ್ದು.
ಹ್ಞೂ ಹ್ಞೂ ಕೋಲಾರ ಜಿಲ್ಲೆ ಅಂದ್ರೇ ಕೃಷಿಗೆ ಫೇಮಸ್ಸು.
ಹೌದೌದು.
ಹ್ಞೂ
ನಮ್ಮ ತಂದೆ ಟೀಚರ್ ಆಗಿದ್ದರು.
ಹಾಂ ಹಾಂ
ಆ್ಯಕ್ಚುಲಿ ಟೀಚರ್ ಆಗಿದ್ದರು ಕೂಡ ಆವಾಗ ಆವಾಗ ಕಾಲದಿಂದನೂ ವ್ಯವಸಾಯನ ನಮ್ಮದು ಮೇಯ್ನು ಮಾಡ್ತಾಯಿದ್ದಿದ್ದು.
ಹ್ಞೂ
ಆಮೇಲೆ ಅವರು ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾವು ಐದು ಜನ ಗಂಡು ಮಕ್ಕಳು, ಆಮೇಲೆ ಡಿವೈಡ್ ಮಾಡ್ಕೊಂಡಿದ್ದೀವಿ. ಮೊದಲು ನಮ್ಮ ತಮ್ಮಂದ್ರಿಗೆ ಬಿಟ್ಟಿದ್ದೆ, ಅವರೇ ಮಾಡ್ತಾಯಿದ್ರು ತೋಟ. ಮತ್ತು ನಾವು ಇವಾಗ ಜಾಬಲ್ಲಿದ್ವಲ್ಲ ಬೆಂಗಳೂರಲ್ಲಿ, ಸರಿ ಈ ನಡುವೆ ಸ್ವಲ್ಪ ಯಾಕೋ ತೋಟ ಮಾಡಬೇಕು ಅಂತ ಬಿಟ್ಟು ನಮ್ಮ ಸ್ನೇಹಿತರು ಬಂದ್ಬಿಟ್ಟು ಹೇಳಿದ್ರು, ಹೆಂಗೂ ನಿಮ್ಮದೆಲ್ಲ ತೋಟ ಇದೆ, ಬೋರಿದೆ, ನೀರಿದೆ, ಏನೋ ತೋಟ ಮಾಡೋಣ ಅಂತಂದರು.
ಹ್ಞೂ ಹ್ಞೂ ಓಕೆ. ಹಾಂ.
ಅದಕ್ಕೆ ಸರಿ ಏನು ಹಾಕೋಣ ಅಂತಬಿಟ್ಟು ಎಲ್ಲ ಡಿಸ್ಕಸ್ ಮಾಡಿ ಸರಿ ಮೊದಲು PAPAYA ಅಂತ ಪ್ಲಾನ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದ ತಕ್ಷಣ ಹಿಂಗೆ ನಿಮ್ಮಂಥವರು ಒಂದು ಅನುಭವಸ್ಥರ ಹತ್ರ ಮಾತಾಡಿದಾಗ ವಾಟರ್ ಮಿಲನ್ ಹಾಕಿ ಜಸ್ಟ್ ಅದು ತ್ರೀ ಮಂತ್ಸು ಇದು ಕಂಪ್ಲೀಟ್ ಆಗುತ್ತೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಕ ಅಷ್ಟು ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ವರೆಗೂ ಯಾಕೆ ಕಾಯೋದು, ಅದ್ರ ಜೊತೆಗೆ ಬೇರೆ ಬೆಳೆ ಹಾಕೋಣ ಅಂತಬಿಟ್ಟು ಇದನ್ನು ಮತ್ತೆ ವಾಟರ್ ಮಿಲನ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಿಮ್ಮ ಹತ್ರ ಬಂದು ನಾವು ಮಾತಾಡುವಾಗ ನೀವು ಈ ಥರ ಊಜಿಗಳು ಅದೆಲ್ಲ ಕಂಟ್ರೋಲ್ ಆಗುತ್ತೆ, ಈ ರೋಗಗಳು ಕಂಟ್ರೋಲ್ ಆಗೋದಕ್ಕೆ ಎಲ್ಲೋ ಈ ಚೆಂಡ್ಮಲ್ಲಿಗೆ ಹೂವು ಹಾಕಿ ಅಂತಂದಿದ್ದಕ್ಕೆ ನಾವು ಇವಾಗ ಚೆಂಡ್ಮಲ್ಲಿಗೆ ಹೂವನ್ನು ಹಾಕಿದ್ದೀವಿ.
ಓಕೆ
ಅದರಿಂದ ನಮಗೆ ಇವಾಗ ಸ್ವಲ್ಪ ರೋಗಗಳು ಸ್ವಲ್ಪ ಹತೋಟಿಗಿದೆ.
ಓಕೆ
ಇನ್ನು ನಾವು ನನ್ನ ಎಕ್ಸ್ಪೀರಿಯೆನ್ಸ್ ಅಂತಂದರೆ ಸುಮಾರು ಒಂದು ಫಾರ್ಟಿ ಇಯರ್ಸಿಂದನೂ ನಾವು ವ್ಯವಸಾಯ ಮಾಡಿದ್ದೀವಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಇವಾಗ ಮಾಡ್ರನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವಾಗ ಈ PAPAYA ಮತ್ತು ಕಲ್ಲಂಗಡಿ ಅಂತ ಬಿಟ್ಟು ಇದೇ ಫಸ್ಟ್ ಟೈಮ್ ನಾವು ಹಾಕಿರೋದು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ತಮ್ಮಿಂದಾನೇ ಸರ್ ನಾವು ಫಸ್ಟು ಭೇಟಿಯಾದಾಗ we are totally confuse stage ಇದ್ವಿ.
ಹ್ಞೂ ಹಾಂ ಹಾಂ
ಅಂದರೆ ನಮಗೆ ಈ ಥರ ಮಿಶ್ರ ಬೆಳೆಯಲ್ಲಿ ಮಾಡಬೇಕಂತ ಅನುಭವ ಇರಲಿಲ್ಲ.
ಹಾಂ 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 ಹ್ಞೂ
ತಮ್ಮ ಹತ್ರ ಬಂದು ಅವತ್ತು ಆಫೀಸಲ್ಲಿ ಕುತ್ಕೊಂಡು ಮಾತಾಡಿದ್ದಕ್ಕೆ ನಮ್ಗೆ ಫುಲ್ ಕ್ಲಾರಿಟಿ ಸಿಕ್ತು.
ಹಾಂ ಓಕೆ.
ನೀವು ಕೊಟ್ಟಿರೋ ಪ್ಲ್ಯಾನ್ಗೆ ವಿ ಸ್ಟ್ರೈಕ್, ನೀವು ಕೊಟ್ಟಿರೋ ಪ್ಲ್ಯಾನ್ ಏನು ಕೊಟ್ಟರೋ ಅದನ್ನ ಹಂಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ,
ಹಾಂ ಹಾಂ ಯಥಾವತ್ತಾಗಿ ಎಕ್ಸಿಕ್ಯೂಟ್ ಮಾಡಿದ್ದೀರಿ, ಈಗ ಕಾಣಿಸ್ತಾ
ಹೌದೌದು.
ಹಾಂ ಅದನ್ನೇ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಅನಿಸ್ತು ಸರ್.
ಇದೆ. ಈಗ ಈಗ ಮನಸ್ಸಿಗೆ ಏನು ಅನ್ನಿಸ್ತಾ ಇದೆ?
ಅದಕ್ಕೆ ಅದು
ಸಮಾಧಾನ, ಕೃಷಿ ಅಥವಾ ಏನಾದರೂ ಟೆನ್ಷನ್ನ ಆಗುತ್ತೋ ಇಲ್ವೋ, ಬೆಳೆ ರೇಟ್ ಸಿಗುತ್ತೋ ಇಲ್ವೋ?
ಇಲ್ಲ ಇಲ್ಲ ನಮ್ಮ ಆ ಇದು
ಇದೊಂಥರ ಇನ್ಸೂರೆನ್ಸ್ ಇದ್ದಂಗೆ ಇದೆ ಅಲ್ವಾ? ಮೂರು ಬೆಳೆ ಇರೋದ್ರಿಂದ ಇಲ್ಲಿ ಯಾವುದೂ ಬೆಳೆ ನಷ್ಟ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು ಸರ್.
ಇಲ್ಲ ಇಲ್ಲ ಇಲ್ಲ,
ಇಲ್ಲಿ ನೋಡಿ,
ಇಲ್ಲ ಸರ್.
ಬೆಳೆನೂ ಚೆನ್ನಾಗಿದೆ.
ಒಂದಕ್ಕೊಂದು ಪೂರಕವಾಗಿ ಆಗ್ತಾ ಇದೆ.
ಹಾಂ
ಹಾಗೆ ಸುತ್ತಾಡ್ತಾ ಮಾತಾಡ್ಕೊಂಡು ಹೋಗೋಣ ನೋಡೋಣ ಈಗ. ಸೊ ನಿಮಗೆ ಈ ಈಗ ಪ್ರಾರಂಭದಲ್ಲಿ ಏನಾದರೂ ಅಡೆತಡೆಗಳು ಬಂತ ಈ ಥರ ಮಾಡಬೇಕು ಅಂದಾಗ, ಈಗ ಕಲ್ಲಂಗಡಿ ಯಾವ್ದು ಬೆಳಿಬೇಕು, PAPAYA ಯಾವ್ದು ಬೆಳಿಬೇಕು, ಈ ಥರದ್ದೆಲ್ಲ ಸಿದ್ಧತೆ ಹೇಗೆ ಮಾಡ್ಕೊಂಡ್ರಿ ನೀವು?
ಹೌದೌದು ಸರ್.
ಸರ್, ಸಿದ್ಧತೆ ನಾವು ಹೆಂಗೆ ಮಾಡ್ಕೊಂಡ್ವಿ ಅಂದರೆ, ಸ್ಟಾರ್ಟಿಂಗ್ ಬಂದು ನಮಗೆ ಕ್ಲಾರಿಫಿಕೇಶನ್ ನೀವು ನೀವು ಅಡಿ ಒಂದು ಫೌಂಡೇಶನ್ ಸ್ಕೆಚ್ ಹಾಕಿ ನಮ್ಮ ಆಫೀಸಲ್ಲಿ ಕುತ್ಕೊಂಡ್ಮೇಲೆ ಆಮೇಲೆ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ವಿ sir.
ಹ್ಞೂ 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 Okay
Then we went and approach the red lady ಹಾಕಿದ್ವಿ, ಆಮೇಲೆ ಚೆಂಡು ಹೂವು, ಮತ್ತು ಕಲ್ಲಂಗಡಿದು ಅವ್ರದ್ದೇನೆ ಬ್ರ್ಯಾಂಡ್ ಕಿರಣ್ ಅಂತ ಹಾಕಿದ್ದೀವಿ.
ಓಕೆ ಹಾಂ ಹಾಂ ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ಇದನ್ನು ಹಾಕ್ಬಿಟ್ಟು ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ವಿ ಸರ್.
ಈ ಈಗ ಎಷ್ಟು ದಿವಸ ಈ ಬೆಳೆಗೆ ಇಲ್ಲಿ ಏನು ಕಾಣಿಸ್ತಾ ಇದೆ ಇದು?
ಎಕ್ಸಾಕ್ಟು ಟ್ವೆಂಟಿ ಫಿಫ್ತ್ ಬಂದರೆ
ಹಾಂ ಹಾಂ
ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಡೇಸ್ ಆಗತ್ತೆ ಸರ್.
ಅರವತ್ತು ದಿವಸ ಆಗಿದೆ.
ಹೌದು ಸರ್.
ಚೆಂಡು ಹೂವು ಕಟಾವು ಯಾವಾಗ ಸ್ಟಾರ್ಟ್ ಆಯಿತು? ಫಸ್ಟ್ ಅದೇ ಫಸಲು ನಿಮ್ಮ ಕೈಗೆ ಸಿಕ್ಕಿದೆ.
ಇದು ಈಗ ಈಗ ಮಾಡೋದು ನಾವು ಮೂರನೇ ಕಟಾವು ಸರ್.
ಮೂರನೇ ಕಟಾವು.
ಹ್ಞೂ, ಎರಡು ಕಟಾವು ಬಂದಿತ್ತು.
ಓಕೆ,
ಒಂದು ಸುಮಾರು ಇದುವರೆಗೂ ಒಂದು ಐನೂರು ಕೆ ಜಿ ತೆಗ್ದಿದ್ದೀವಿ.
ಐನೂರು ಕೆ ಜಿ ತೆಗ್ದಿದ್ದೀರಾ. ಎಷ್ಟು ಚೆಂಡು ಹೂವಿನ ಸಸಿಗಳು ಲೆಕ್ಕ ಏನಾದರೂ ಇದೆಯಾ? ಎಷ್ಟು?
ಒಂದು ಒಂದು
ಇದೆ ಸರ್, ಆರು ಸಾವಿರ ಸಸಿ.
ಆರು ಸಾವಿರ ಚೆಂಡು ಹೂವಿನ ಸಸಿ.
ಹೌದೌದು ಸರ್.
ಹೌದು,
Papaya ಎಷ್ಟು ಸಸಿ?
Papaya ಒಂದು ಒಂದು ಸಾವಿರದ ನೂರು ಇದೆ ಸರ್.
ಒಂದು ಸಾವಿರದ ನೂರು ಸಸಿ, ಕರೆಕ್ಟಾಗಿ ಅರವತ್ತು ದಿವಸ.
ಹಾಂ ಸರ್.
ಆಮೇಲೆ ಕಲ್ಲಂಗಡಿ ಸಸಿ ನಾಟಿ ಮಾಡಿದ್ದ, ಬೀಜ ನಾಟಿ ಮಾಡಿದ್ದ?
ಬೀಜ
ಬೀಜ ನಾಟಿ ಮಾಡಿ
ಬೀಜ
ನಾಟಿ ಮಾಡಿ ಸರ್.
ಬೀಜ ನಾಟಿ ಮಾಡಿ ಆಸ್ ಪರ್ ನಿಮ್ಮ ಇನ್ಸ್ಟ್ರಕ್ಷನ್ ಪ್ರಕಾರ ಬೀಜ ನಾಟಿಗೆ ಹೋಗಿದ್ದು.
ನಾಟಿ ಮಾಡಿದ್ದ. ಓಕೆ, ಎಷ್ಟು ಪಾಕೆಟು? ಬೀಜನೇ ನಾಟಿ ಮಾಡಿದ್ದೆ. ಎಷ್ಟು ಪಾಕೆಟು ಕಲ್ಲಂಗಡಿ?
ಕಲ್ಲಂಗಡಿ ಬಂದು ಎರಡು ಪಾಕೆಟು, ಆಮೇಲೆ ಇನ್ನು ಇನ್ನೊಂದು ಪಾಕೆಟಲ್ಲಿ ಒಂದು ಅರ್ಧ.
ಓಕೆ, ಅರ್ಧ.
ಹ್ಞೂ
ಓಕೆ, ಟೋಟಲ್ ಎಕ್ಸ್ಟೆಂಟು ಎರಡು ಎಕರೆ ಅಲ್ಲ ಸರ್?
ಎರಡು
ಹಾಂ, ಎರಡು ಎಕರೆ ಸರ್.
ಓಕೆ. ಸೊ ನಿಮಗೆ ಈ ಈಗೇನಾದರೂ ಸಮಸ್ಯೆ ಅನ್ನಿಸ್ತಾ ಇದೆ? ಈಗ ಏನು ಅನ್ನಿಸ್ತಾ ಇದೆ ಬೆಳೆ? ನಾವು ಸಫಲರಾಗ್ತೀವಿ, ಈಗ ಬೆಳೆ ಮೂರು ಕೈಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಖಂಡಿತ ಖಂಡಿತ.
ಖಂಡಿತ ಸರ್.
ಓಕೆ,
ತಮ್ಮ ಗೈಡೆನ್ಸ್ ಮೇರೆಗೆ we are totally happy and very happy.
ಹಾಂ, Okay,
ಮೀನು ನೀವು ಏನು ಗೈಡೆನ್ಸ್ ಕೊಟ್ಟರೆ,
ಹಾಂ,
ಹ್ಞೂ ಹ್ಞೂ
ನೀವು ಹೇಳಿದ ಪ್ರಕಾರ ಔಷಧಿ ಇರ್ಬೋದು,
ಅದು ಅದರಿಂದ ನಮಗೆ ತುಂಬ ಧೈರ್ಯ ಬಂತು ಸರ್.
ಹಾಂ ಹ್ಞೂ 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 ಓಕೆ,
ಆಮೇಲೆ ಗೊಬ್ಬರ ಇರ್ಬೋದು, ಅದು ಕರೆಕ್ಟ್ ರೀತಿಯಲ್ಲಿ ಕೊಟ್ಟಿದ್ದಕ್ಕೆ ನಮಗೂ ಒಂಥರ ಖುಷಿ ಆಯಿತು. ಎಲ್ಲೂ ಒಂಚೂರು ನಮಗೆ ಇದು ಪ್ರಾಬ್ಲಮ್ ಆಗ್ತಾಯಿದೆ ಅಂತಬಿಟ್ಟು ನಮಗೆಲ್ಲೂ ಅನ್ನಿಸ್ಲಿಲ್ಲ.
ಆ ಪೇ
ಹ್ಞೂ ಹ್ಞೂ.
ಅದು ನೀಟಾಗಿ.
ಯಾಕಂದರೆ ಈಗ ಕಲ್ಲಂಗಡಿ ಬೆಳೆದಿರೋರು ಸುಮಾರು ಕಡೆಯಿಂದ ಬರ್ತಿರೋದೆಲ್ಲ ವೈರಸ್ಸು ವೈರಸ್ಸು ವೈರಸ್ಸು, ಸುಳಿ ಓಪನ್ ಆಗ್ತಾಯಿಲ್ಲ, ಎಲೆ ಎಲ್ಲ ಕರ್ಗಾಗ್ಬಿಟ್ಟಿದೆ, ಕಾಯಿ ಮೇಲೆಲ್ಲ ಮಚ್ಚೆ ಬಂದು ಈ ಥರ ಸಮಸ್ಯೆಗಳು ಕಾಣಿಸ್ತಾ ಇದೆ.
ಹಾಂ ಸರ್. ಹಾಂ ಹಾಂ, ಹೌದು ಹೌದು ಸರ್.
ಅದರಲ್ಲೂ ಈ ಮಾಲೂರು ತಾಲ್ಲೂಕು ಕೋಲಾರ ಜಿಲ್ಲೆಯಲ್ಲಿ ರೋಗಗಳ ತೀವ್ರತೆ ಹೆಚ್ಚಿರೋ ಒಂದು ಸ್ಥಳದಲ್ಲೂ ಸಮೇತ ಸೊ ಆರೋಗ್ಯವಾಗಿ ಬೆಳೆ ಚೆನ್ನಾಗಿ ಬಂದಿರೋದಕ್ಕೆ ಈ ಮಲ್ಟಿಪಲ್ ಮೂರು ಬೆಳೆಗಳು ಒಂದೇ ತಾಕಲ್ ಮಾಡಿರೋದ್ರಿಂದ ಇದು ಅನುಕೂಲ ಆಗಿದೆ.
ಹ್ಞೂ ಹಾಂ ಹಾಂ ಹ್ಞೂ
ಎಸ್,
ಜೊತೆಗೆ ನೀವು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಗಮ್ ಶೀಟುಗಳು ಹಾಕ್ಕೊಂಡಿದ್ದೀರಿ.
ಹೌದು ಸರ್.
ಬೆಡ್ಗೆ ಹಿಂಡಿ ಬಳಸಿದ್ರಾ?
ಹೌದು, ಬಳಸಿ
ಹೌದೌದು ಸರ್.
ಹಿಂಡಿ ಬಳಸಲಾಗಿದೆ.
ಹಿಂಡಿ ಬಳಸಿದ್ವಿ ಹಿಂಡಿ ಬಳಸಿದ್ವಿ. ಮತ್ತು
ಸ್ಟಾರ್ಟಿಂಗಲ್ಲೇ ನಾವು ಬೇವಿನ ಹಿಂಡಿ ಮತ್ತು
ಅತಿ ಏನೋ ಸ್ಪ್ರೇಗಳು ಎಷ್ಟು ದಿನಕ್ಕೊಂದ್ಸರಿ ಎಷ್ಟು ಸರಿ ಮಾಡಿದ್ದೀರಿ ಇಲ್ಲಿವರೆಗೂ?
ಇವಾಗವರೆಗೂ ಒಂದು ಮೂರು ಸ ಮೂರು ಸ್ಪ್ರೇ ಆಗಿದೆ ಸರ್.
ಸೊ ಅರವತ್ತು ದಿವಸಕ್ಕೆ ಮೂರು ಸ್ಪ್ರೇ,
ಹ್ಞೂ
ಮೂರು ಸ್ಪ್ರೇ ಅಷ್ಟೇ.
ಇಪ್ಪತ್ತು ದಿವಸಗಳಿಗೆ ಒಂದು ಸ್ಪ್ರೇ
ಹೌದು,
ಎಸ್,
ಲೆಕ್ಕ ತಗೊಂಡ್ರೆ ಹಾಂ
ಅಷ್ಟೇ ತಕ್ಕೊಂಡಿದ್ದೀವಿ ಸರ್.
ಸ್ಪ್ರೇ ಕಡಿಮೆನೇ ಮಾಡಿದ್ದೀವಿ ಸರ್.
ಮಾಡಿದ್ದೀವಿ. ಸೊ ಸೊ ನಾವು ನೂರಕ್ಕೆ ನೂರು ಪರ್ಸೆಂಟು ಕೀಟ ಇರಬಾರ್ದು ಹಾಗೆ ಅಂತ ನಿರೀಕ್ಷೆ ಮಾಡ್ತಾ ಹೋದರೆ ಸಾಮಾನ್ಯವಾಗಿ ಸಾಮಾನ್ಯ ರೈತರು ಹಂಗೆ ಯೋಚನೆ ಮಾಡೋದು.
ಅದು ಹಾಂ ಹೌದು ಹಾಂ ಹೌದು ಸರ್.
ನಾಲ್ಕೈದು ದಿವ್ಸಗಳಿಗೊಂದ್ಸಲ ಸ್ಪ್ರೇ ಮಾಡ್ತಾ ಮಾಡ್ತಾ ಆ ಗಿಡಗಳ ಸಾಮರ್ಥ್ಯ ಕುಗ್ಗೋದು ಉಂಟು, ಈ ಒಂದು ಟೆಂಪ್ರೇಚರೆಲ್ಲ ಸ್ಪ್ರೇಯಿಂದ ಎಲೆ ಮುದ್ರಕೊಳ್ಳೋದು
ಹಾಂ ಹ್ಞೂ
ಎಸ್,
ಉಂಟು, ಮತ್ತು ಅದನ್ನೇ ರೋಗ ಅಂದ್ಕೊಳ್ಳೋದು, ಮತ್ತು ಇನ್ನೊಂದು ಸ್ಪ್ರೇ ಮಾಡೋದು
ಹಾಂ ಹೌದು ಹೌದು
ಮತ್ತೇನು?
ಹಂಗೆ ಆಗ್ತಾಯಿದೆ.
ಸರ್.
ಸೊ ಸ್ವಲ್ಪ ಸಹಿಸ್ಕೊಳ್ಳೋ ಒಂದು ಮನೋಭಾವ ನಮಗೂ ಇರಬೇಕು, ಅಲ್ಪ ಸ್ವಲ್ಪ ವ್ಯತ್ಯಾಸ
ಹೌದು
ಎಸ್,
ಆದರೆ ಬೆಳೆನಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀರಾ.
ಹೌದು ಸರ್. ಹಾಂ ಹ್ಞೂ
ಸೊ ಓವರಾಲ್ ನೋಡಿದಾಗ ಈ ಬಿಸಿಲಿಗೆ ಸ್ವಲ್ಪ ಈಗ papaya ಎಲೆ ಬಾಡ್ದಂಗೆ ಕಾಣಿಸ್ತಾ ಇದೆ.
ಹೌದು ಸರ್.
ಹಾಂ, ನೀರಿನಂಶ ಇದು
ಹೌದು,
ಬೆಳಗಿನ ಜಾವ ಫುಲ್ಲು ಮೇಲೆ
ತುಂಬ ತಂಪಾಗಿರ್ತದೆ ಗಿಡ.
ತಂಪಾಗಿರ್ತವೆ ಸರ್.
ತಂಪಾಗಿದೆ.
ಒಂದು ನಿಮಿಷ ಚೆಕ್ ಮಾಡಿ.
ಸೊ ಈಗ ಒಂದು ಹಂತಕ್ಕೆ ಬಂದಿದೆ, ಚೆಂಡು ಹೂವು ಕಟಾವು ಸ್ಟಾರ್ಟ್ ಆಗಿದೆ.
ಹೌದು ಸರ್.
ಈಗ ಅರವತ್ತು ದಿವಸ ಅಂದರೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕಲ್ಲಂಗಡಿನೂ
ಹೌದು.
ಹೌದೌದು,
ಕಟಾವು ಸ್ಟಾರ್ಟ್ ಆಗ್ತದೆ.
ಹೌದು ಸರ್.
ನನ್ನ ಅಂದಾಜಿಗೆ ಒಂದು ಹದಿನೈದು ರೂಪಾಯಿ ಆಸ್ಪಾಸ್ನಲ್ಲಿ ಇರ್ಬೋದು ಇದು ಕೆ ಜಿ.
ಹೌದು ಸರ್.
ಈಗ ನಾನು ಮೊನ್ನೆ ವೀಡಿಯೋ ಮಾಡಿದ್ದು ದೇವನಹಳ್ಳಿ ನಮ್ಮ ಸ್ನೇಹಿತರು ಹದಿನಾರು ರೂಪಾಯಿ ಕೆ ಜಿ ಹಂಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿದರು.
ಸರಿ. ಹ್ಞೂ
ಸೊ ಹಾಗಾಗಿ ನಿಮಗೆ ನೀವು ಹಾಕಿರೋ ಬಂಡವಾಳಕ್ಕಂತೂ ಖಂಡಿತ ಮೋಸ ಆಗೋದಕ್ಕೆ ಸಾಧ್ಯತೆ ಇಲ್ಲ ಅನಿಸುತ್ತೆ.
ಹ್ಞೂ ಹಾಂ,
ನಿಮ್ಗೆ ನಂಬಿಕೆ ಏನು ಅನ್ನಿಸ್ತದೆ ನಿಮಗೆ ನಿರೀಕ್ಷೆ ಈಗ?
ಹಂಡ್ರೆಡ್ ಪರ್ಸ್ ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ ಹ್ಞೂ
ನಾವು ಹಾಕಿರೋದ್ರಲ್ಲಿ.
ನಮ್ಗೆ ಯಾವುದೇ ರೀತಿ ಅನುಮಾನ ಇಲ್ಲ ಸರ್.
ಹಾಂ
ಇದರ ಇದುವರೆಗೂ ನಮ್ಗೆ ಯಾವುದೋ ರೋಗ ವಿಷಯದಲ್ಲಾಗಲಿ, ಆ ಪ್ರಾಡಕ್ಟಿವಿಟಿ ವಿಷಯದಲ್ಲಾಗಲಿ ತುಂಬ ಚೆನ್ನಾಗೇ ಇದೆ.
ಹಾಂ ಹ್ಞೂ
ಇದುವರೆಗೂ ನಮಗೇನು ಅದು ತೊಂದರೆ ಏನಿಲ್ಲ. ಇವನ್ ಗಿಡ ಗಿಡಗಳು ಅಷ್ಟೇ, ಯಾವುದೇ ಗಿಡ ನಮಗೆ ವೈರಸ್ಸು ಆ ಥರ ಪ್ರಾಬ್ಲಮ್ ಎಲ್ಲೂ ನಮ್ಗೆ ಕಾಣಿಸಿಲ್ಲ.
ಹ್ಞೂ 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 ಹ್ಞೂ
ತುಂಬ ನೀಟಾಗಿದೆ ಎಲ್ಲ ಗಿಡಗಳು, ತುಂಬ ಚೆನ್ನಾಗೇ ಬ ಬಂದಿದೆ.
ಸ್ವಲ್ಪ ಈಗ ನೀರಿನ ಕೊರತೆ ಕಾಣಿಸ್ತಾ ಇದೆ. ಯಾಸ್ ಈಗ ಒಂದು ಮುಕ್ಕಾಲು ಹ್ಞೂ ಈಗ ಬೇಸಿಗೆ ಆಗಿರೋದ್ರಿಂದ ಇಲ್ಲಿ ನೀರು ಹರಿಸೋ ಟೈಮು ಕರೆಂಟ್ ಎಷ್ಟೊತ್ತು?
ಹಾಂ, ಹೌದು ಸರ್. ಬೆಳಗ್ಗೆ ಬೆಳಗ್ಗೆ ಕೊಡ್ತಾರೆ ಸರ್.
ಬೆಳಗ್ಗೆ ಎಂಟು ಗಂಟೆ.
ಬೆಳಗ್ಗೆ ಕೊಡ್ತಾರೆ ಕರೆಂಟ್, ಬೆಳಗ್ಗೆ.
ಎಂಟರಿಂದ ಹನ್ನೆರಡು ಗಂಟೆವರೆಗೆ ಇರುತ್ತೆ.
ಹ್ಞೂ ಓಕೆ.
ಮತ್ತು ಸಂಜೆ ಒಂದು ಒನ್ ಟೂ ಅವರ್ಸ್ ಕೊಡ್ತಾರೆ. ಆವಾಗ ಒಂದು ಸಾರಿ ಮ್ಯಾನೇಜ್ ಮಾಡ್ತೀವಿ ಸರ್.
ಸೊ ಅದೊಂದು ಕೊರತೆ ಕಾಣಿಸ್ತಿದೆ, ಸ್ವಲ್ಪ ಬಾಡ್ದಂಗೆ ಕಾಣಿಸ್ತಾ ಇದೆ ಎಲ್ಲ ಗಿಡಗಳು ಬಿಟ್ಟರೆ ಮಿಕ್ಕಂತೇನು ಅಂಥ ಸಮಸ್ಯೆ ಇಲ್ಲ.
ಹಾಂ ಸರ್. ಹ್ಞೂ
ಎಲ್ಲ ಸಣ್ಣ ಪುಟ್ಟದ್ದು ಕೆಲವು ಕಡೆ ಇದೆ, ಸುಳಿಗಳಲ್ಲಿ ತ್ರಿಪ್ಸಿದೆ.
ಹಾಂ ಸರ್.
ಹೌದು, ಏನಂದರೆ ನಾವು ಈ ಚೆಂಡು ಹೂವಿನ ಗಿಡ ಹಾಕಿರೋದ್ರಿಂದ, ಆ ಗಮ್ ಶೀಟ್ ಹಾಕಿರೋದ್ರಿಂದ ತೀವ್ರತೆ ಕಡಿಮೆ ಆಗಿದೆ.
ಹಾಂ ಸರ್. ಹಾಂ ಸರ್.
ಸೊ ಈಗ ಈ ಗ್ರೌಂಡ್ ಕವರ್ ಆಗಿರೋದ್ರಿಂದ ಕಲ್ಲಂಗಡಿ ಬಳ್ಳಿನಲ್ಲಿ ಸ್ವಲ್ಪ ಉಷ್ಣಾಂಶ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಆಗಿದೆ.
ಹಾಂ ಹಾಂ ಸರ್.
ಆಮೇಲೆ ಈ ಯಾಕಂದ್ರೆ ಇದಿರಲಿಲ್ಲ ಅಂದರೆ ಕಳೆ ತೆಗಿಬೇಕು, ಅದಕ್ಕೆ ಎಲ್ಲ ಖರ್ಚು ಮಾಡಬೇಕಾಗಿತ್ತು.
ಹೌದು ಸರ್.
ಏನು ಮಾಡೋಕ್ಕಾಗಲ್ಲ, ಇದು ಗ್ರೌಂಡ್ ಕವರ್ ಆಗಿ ನಮ್ಮದು ಉಷ್ಣಾಂಶನ ಕಂಟ್ರೋಲ್ ಆಗ್ತದೆ.
ಹಾಂ ಸರ್. ಹಾಂ ಸರ್.
ನೋಡಿ, ನಮ್ಮ ಈ ಮಲ್ಚಿಂಗ್ ಪೇಪರಿಂದ ಆ ಕಳೆಗಳು ನಮ್ಮ ಈ ಮೇಯ್ನ್ ಬೆಳೆಗೆ ಏನು ತೊಂದರೆ ಮಾಡಲ್ಲ.
ಹಾಂ, ಹೌದು ಸರ್.
ಹಾಗಾಗಿ ಸೊ ಈಗ ಕಲ್ಲಂಗಡಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಕಂಪ್ಲೀಟ್ ಮುಗೀತದೆ.
ಹಾಂ ಸರ್.
ಹೌದು ಸರ್,
ಸೊ ಅವಾಗ ಗ್ರೌಂಡ್ ಖಾಲಿ ಇರ್ತದೆ.
ಹೌದು ಸರ್.
ಚೆಂಡು ಹೂವು ನನ್ನ ಅಂದಾಜು ಇನ್ನೂ ಒಂದೂವರೆ ತಿಂಗಳು ಇರ್ಬೋದೇನೋ.
ಹಾಂ, ಇರ್ಬೋದು ಸರ್.
ಇರಬಹುದು ಇರ್ಬೋದು ಸರ್.
ಆ ನಂತರ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರಾ?
ಅದೇ ಬಟ್ ಅದೇ ಪ್ಲ್ಯಾನ್ ಮಾಡೋಕ್ಕೆ ನೆಕ್ಸ್ಟ್ ಇದು ಕಂಪ್ಲೀಟ್ ಮಾಡಿ ತಮ್ಮ ಹತ್ರನೇ ಬಂದು ಸಲಹೆ ತಗೊಳ್ಳೋಣ ಅಂತಿದ್ದೆ ಸರ್,
ಹೌದು ಸರ್.
ಹಾಂ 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 okay.
ಗೈಡೆನ್ಸ್ಗೆ To start with again.
ಹ್ಞೂ
Actually ಇವಾಗ ಈ ವಾಟರ್ ಮೆಲನ್ ಹಾಕಿದ್ದೀವಲ್ಲ ಸರ್, ಅದರ ಜಾಗದಲ್ಲಿ ಹೂವು ಚೆಂಡು ಹೂವು ಇಲ್ಲಿ ಹಾಕೋಣ ಅಂತಬಿಟ್ಟು ಒಂದು ಯೋಚನೆ ಇದೆ.
ಹ್ಞೂ ಓಕೆ, ಅದೆಲ್ಲ ಹಾಂ
ಹಾಂ ಹಾಂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಏನೆಲ್ಲ ಮಾಡ್ಬೋದು
ಹ್ಞೂ PAPAYA ಸ್ವಲ್ಪ ಮೇಲಕ್ಕೆ ಹೋಗುತ್ತೆ ಅವಾಗ.
ಹ್ಞೂ
ಹೋಗುತ್ತೆ.
ಸೊ ಅಲ್ಲಿ ಕೆಳಗಡೆ ಇನ್ನೊಂದು ಲೇಯರು ಚೆಂಡು ಹೂವು ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹೌದು,
ಯಾಕೆಂದರೆ ಆ ಬೆಳೆಯಲ್ಲೂ ನಮಗೆ ಪರವಾಗಿಲ್ಲ, ಲಾಭನೂ ಚೆನ್ನಾಗಿ ಬರ್ತಾಯಿದೆ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ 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 ನಿಮ್ಮದು ಈ ಹೂವು ಎಲ್ಲ ಮಾರುಕಟ್ಟೆ ಎಲ್ಲಿ ಸರ್? ಮಾರ್ಕೆಟಿಗೆ
ಮಾರುಕಟ್ಟೆ ಆ್ಯಕ್ಚುಲಿ ಅವ್ರು ಇಲ್ಲೇ ಬಂದು ತಗೊಂಡೋಗ್ತಾ ಇದ್ದಾರೆ.
ತೋಟದಲ್ಲೇ ಬಂದು ತಗೊಂಡೋಗ್ತಾರೆ ಸರ್.
ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ,
ಓಕೆ. ಕಲ್ಲಂಗಡಿನೂ ಹಾಗೆ ಆಗುತ್ತಾ? ನೀವು ಏನಾದರೂ ಮಾರ್ಕೆ?
ಕಲ್ಲಂಗಡಿಗೂ ಅದೇ ಥರ ಪ್ರಯತ್ನ ಪಡ್ತಿದ್ದೀವಿ ಸರ್.
ಹಾಂ
ಬಂದು ಇಲ್ಲೇ ತೋಟದಲ್ಲೇ ಕಟಿಂಗ್ ಮಾಡೋ ಥರ.
ಹ್ಞೂ ಹ್ಞೂ ಕೆಲವು ಕಡೆ ಸೈಜ್ ಚೆನ್ನಾಗಿ ಬಂದಿದೆ.
ಇಲ್ಲಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಸೈಜು ಶೇಪ್ ಎಲ್ಲ ಚೆನ್ನಾಗಿದೆ. ಸ್ನೇಹಿತರೆ, ಮೂರು ಸ್ಪ್ರೇನಲ್ಲಿ ಈ ಹಂತಕ್ಕೆ ಬೆಳೆ ತೆಗ್ದಿರೋದು. ನೀವು ವೀಕ್ಷಕರು ಎಷ್ಟೋ ಜನ ಕಲ್ಲಂಗಡಿ ಬೆಳೆ ಪ್ರಯತ್ನ ಪಟ್ಟಿರ್ತೀರಿ, ನೀವು ಎಷ್ಟು ಬಾರಿ ಸ್ಪ್ರೇ ಮಾಡ್ಕೊಂಡಿರ್ತೀರಿ ಯೋಚನೆ ಮಾಡಿ. ನೀವು ಅತಿಯಾಗಿ ಸ್ಪ್ರೇ ಮಾಡೋದು ಪರಿಹಾರ ಅಲ್ಲ, ಸ್ವಲ್ಪ ಸಂಯಮ ಬೇಕಷ್ಟೆ. ಚೆನ್ನಾಗಿದೆ. ಸ್ವಲ್ಪ ಇದಕ್ಕಿನ್ನು ಸ್ವಲ್ಪ ಪೋಷಕಾಂಶಗಳು ಕೂಡ ಅಗತ್ಯ ಇದೆ ಈಗ ಪಪ್ಪಾಯಾಗೆ ಸಪ್ರೇಟಾಗಿ.
ಹಾಂ ಹಾಂ ಸರ್.
ಇವಾಗ ಇದು ನೀರು ಬೇಕಾಗಿರೋದು, ಸ್ವಲ್ಪ ಪೋಷಕಾಂಶ ನಿರ್ವಹಣೆ. ಈಗ ಆಲ್ಮೋಸ್ಟ್ ನಿಮ್ದು ಇನ್ನೇನು ಕ್ರಾಪ್ ಸಕ್ಸಸ್ ಆದಂಗೆ ಈಗ
ಎಸ್
ಹಾಂ ಸರ್.
ಸೈಜು ಬಂದ ತಕ್ಷಣ ಅದು ಅವಧಿಗೆ ಒಳಗೆ ನೀವು ಮಾರ್ಕೆಟಿಂಗ್ ಮಾಡ್ಬೋದು.
ಹಾಂ ಸರ್.
ಸ್ವಲ್ಪ ಮರಳು ಮಿಶ್ರಿತ ಮಣ್ಣಿದ್ದಂಗಿದೆ ಇದು ಅಲ್ವಾ? ಮರಳು ಮಿಶ್ರಿತ ಮಣ್ಣಿದ್ದಂಗೆ.
ಹೌದೌದು ಸರ್.
ಇದಕ್ಕೆ ಮುಂಚೆ ಈ ಫೀಲ್ಡಲ್ಲಿ ಏನು ಬೆಳೆ ಇಟ್ಟಿದ್ರಿ ಸರ್?
ಇಲ್ಲಿ ನಾವು ಫಸ್ಟು ಕ್ಯಾರೆಟ್ ಅದು ಹಾಕ್ತಾಯಿದ್ವಿ.
ಹಾಂ ಹಾಂ
ಆ್ಯಕ್ಚುಲಿ ನಾವು ಬೇರೆಯವ್ರಿಗೆ ಕೊಟ್ಟಿದ್ವಿ, ಅವರು ಮಾಡ್ತಾಯಿದ್ರು.
ಓಕೆ ಮಾಡಿ ಹಾಂ
ಕ್ಯಾರೆಟು, ಬೀನ್ಸು ಮತ್ತು ನೌಕೋಲು ಈ ಥರ ಬೆಳೆಗಳು ಬೆಳೀತಾಯಿದ್ರು.
ಹಾಂ ಹಾಂ ಓಕೆ
ಈ ರೀತಿ ನಿಮ್ಮ ಹತ್ರ ಬಂದು ಮಾತಾಡಿದ ಮೇಲೆ ನಮಗೆ ಈ ರೀತಿ ಬೆಳೆಗಳು ಮಾಡೋಣ, ಕ್ಯಾರೆಟ್ ಅಂತಂದರೆ ಎನಿ ಟೈಮ್ ನಾವು ಇಲ್ಲಿ ಇದ್ಕೊಂಡು ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಈ ಥರ ಸ್ವಲ್ಪ.
ಹ್ಞೂ ಹ್ಞೂ ಮಾಡೋಕ್ಕಾಗಲ್ಲ. ಸೊ ಇದು ಪ್ರತಿದಿನ ನಾವು ಕೇರ್ ಮಾಡೋ ಅಂಥ ಅಗತ್ಯ ಇರಲ್ಲ ಈ ಫೀಲ್ಡಲ್ಲಿ.
ಇಲ್ಲ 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 ಸರ್.
ಸೊ ಈಗ ಕಟಾವು ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಕಟಾವು ಚೆಂಡು ಹೂವು ಮಾಡಬೇಕಾಗ್ತದೆ ರಾಗಿಲ್ ಮಾಡೋಕ್ಕೆ.
ಅದೇ ಚೆಂಡು ಹೂವು ಕೂಡ ನಾವು ten days twelve days once ನಾವು ಅದನ್ನು ತೆಗಿತಾ ಇದ್ದೀವಿ.
ಹಾಂ ಹ್ಞೂ ಓಕೆ ಓಕೆ ಹಾಂ
ಇನ್ನು ನೀರು ಅಷ್ಟೇ, ಈ ಕಲ್ಲಂಗಡಿಗೋಸ್ಕರ ನಾವು ಜಾಸ್ತಿ ನೀರು ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಇನ್ನು ಪಪ್ಪಾಯಿಗೆ ಅಂತಂದಮೇಲೆ ನಾವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಎರಡು ಸಲ ನೀರು ಕೊಟ್ಟರು ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಓಕೆ ಹಾಂ
ಅದು ಚೆನ್ನಾಗಿ ನೀರು ಕರೆಕ್ಟಾಗಿ ಕೊಡ್ತಾಯಿದ್ವಿ ಪ ಪಪ್ಪಾಯಿಗೆ.
ಸರಿ ಓಕೆ. ಸೊ ಬಹು ಬೆಳೆ ಪದ್ಧತಿ ಅಳವಡಿಸ್ಕೊಳ್ಳೋ ಉದ್ದೇಶ ಅಟ್ಲೀಸ್ಟ್ ಮಾರುಕಟ್ಟೆನಲ್ಲಿ ಬೇರೆ ಬೆಲೆ ಏರಿಳಿತಗಳಿರೋದ್ರಿಂದ ನಾವು ಯಾವುದೋ ಒಂದನ್ನೇ ಅನೇಕ ಬಾರಿ ಅನುಭವಗಳಾಗಿದೆ, ರೈತರು ಕೈ ಸುಟ್ಕೊಂಡಿರ್ತಾರೆ.
ಹೌದು ಸರ್.
ಕಲ್ಲಂಗಡಿ ಬೆಳೆದು ಐದು ಎಕರೆ ಹತ್ತು ಎಕರೆ ಈ ಥರ ಬೆಲೆ ಸಿಗದೇ ಇದ್ದಾಗ ನಿರ್ವಹಣಾ ವೆಚ್ಚ ಜಾಸ್ತಿ ಆಗಿರುತ್ತೆ, ಬೆಲೆ ನಷ್ಟ ಆಗೋ ಸಾಧ್ಯತೆ ಇರ್ತದೆ.
ಎಸ್.
ಕರೆಕ್ಟ್.
ಆಮೇಲೆ PAPAYA ಒಂದೇ ಮಾಡಿದಾಗ ಅದು ಆರೈಕೆ ಖರ್ಚು ಜಾಸ್ತಿ ಬಂದುಬಿಡ್ತದೆ.
ಹೌದು
ಯಾಕಂದರೆ ಅದು ಫಸಲು ಬರೋದಕ್ಕೆ ನಿಮಗೆ ಏಳೆಂಟು ತಿಂಗಳವರೆಗೂ ವೆಯ್ಟ್ ಮಾಡಬೇಕು.
ಹೌದು ಸರ್.
ಈ ರೀತಿ ಒಂದು ಮೂರು ಬೆಳೆ, ಅಲ್ಪಾವಧಿದು ಒಂದು, ಮೀಡಿಯಮ್ ಅವಧಿದೊಂದು, ದೀರ್ಘಾವಧಿದೊಂದು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಒಂದರಲ್ಲಾದರೂ ರೇಟ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿದ್ದೀಗ.
ಹಾಂ ಸರ್.
ಚೆಂಡು ಹೂವಿನಲ್ಲೂ ಪರವಾಗಿಲ್ಲ ಅನ್ನೋ ರೇಟ್ ಸಿಕ್ಕಿದೆ.
ಚೆಂಡು ಹೂವಲ್ಲಿ ನಮ್ಗೆ ಏನು ನಾವು ಇವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವೋ ಅದು ರಿಕವರ್ ಆಗ್ತದೆ ಚೆಂಡು
ಇದಕ್ಕೇನು ಇನ್ವೆಸ್ಟ್ ಮಾಡಿದರೆ ಅದು ರಿಕವರ್ ಆಗಿದೆ.
ರಿಕವರ್ ಆಯ್ತು.
ಹೂವು ಸರ್.
ಸೊ ವಾಟರ್ ಮೆಲನ್ದು ನೀವು ನೆಟ್ ಪ್ರಾಫಿಟ್ ಅಂದ್ಕೋಬೋದು.
ಹೌದು
ಸೊ ನಂತರದ PAPAYA ನಿರ್ವಹಣೆಗೆ ಅನುಕೂಲ ಆಗ್ತದೆ ಅದು.
Yes yes
ಹೌದು sir.
So PAPAYA as ಯೂಸಿಯಲ್ಲೂ ಯಾವಾಗಲೂ ನೀವು ಆರೋಗ್ಯವಂತವಾಗಿ PAPAYA ಬೆಳೆದ್ರೆ ಲಾಭದಾಯಕವಾಗಿ ಮಾಡ್ಬೋದು.
ಹ್ಞೂ
ನಾನು ಹಿಂದೆನೂ ಒಂದು ದೊಡ್ಡಬಳ್ಳಾಪುರದ ಒಂದು ವೀಡಿಯೋ ಮಾಡಿ ತೋರಿಸಿದ್ದೆ ನಿಮಗೆ.
ಸರಿ ಸರಿ ಸರ್.
ಸೊ ನಾವಿದು ಮಾನವ ಸಹಜ ಗುಣ ಅನುಕರಣೆ. ಯೂಸ್ವಲಿ ಏನಾಗ್ತದೆ ಅಂದರೆ ನೋಡಿ, ಕಳೆದ ವರ್ಷ ಸೇವಂತಿಗೆ ಬೆಳೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಪ್ರದೇಶದಲ್ಲೂ ಬೆಳೆಯಲಾಯಿತು. ಅದಕ್ಕೆ ಕಾರಣ ಆ ಹಿಂದಿನ ವರ್ಷ ಕರೋನಾ ನಂತರದ ವರ್ಷದಲ್ಲಿ ಸೇವಂತಿಗೆಗೆ ತುಂಬ ಬೆಲೆ ಸಿಕ್ತು, ಬೆಳೆದವರು ತುಂಬ ಲಕ್ಷಗಟ್ಟಲೆ ಸಂಪಾದಿಸಿದರು. ಬಟ್ ಕಳೆದ ವರ್ಷ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿದ್ದರಿಂದ ಯಾರಿಗೂ ಒಂದು ಸಮಾಧಾನಕರವಾದ ಬೆಲೆ ಸಿಗಲಿಲ್ಲ, ರಿಕವರ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ಬಂಡವಾಳನ. ಈಗ ಹಾಗೇ ಆಗ್ತಾಯಿದೆ. ಕೆಲವೊಂದೇ ಉದಾಹರಣೆಗೆ ದಾಳಿಂಬೆ ಲಕ್ಷಾಂತರ ಎಕರೆ ಜಾಸ್ತಿ ಆಗ್ತಾಯಿದೆ. ಸೊ ನೋಡಿ, ಇವು ಎರಡು ವರ್ಷ ಕಾಯಬೇಕು ಫಸಲು ಬರಲಿಕ್ಕೆ. ಅಲ್ಲಿ ಮಧ್ಯಂತರ ಬೆಳೆ ಮಾಡುವ ಒಂದು ಪ್ರಮೇಯಗಳು ಕಾಣಿಸ್ತಾ ಇಲ್ಲ ಫೀಲ್ಡಲ್ಲಿ. ನಾವು ಎರಡು ವರ್ಷ ಒಂದಕ್ಕೆ ಇನ್ವೆಸ್ಟ್ ಮಾಡ್ತಾ ಹೋಗಿ ಕಾದು, ಸೊ ವಿಸ್ತೀರ್ಣ ಆದಂಗೆ ಏರಿಯಾ, ನಿರ್ವಹಣಾ ವೆಚ್ಚ ಜಾಸ್ತಿ ಆಗುತ್ತೆ, ರೋಗಗಳು ಸಾಧ್ಯ ಜಾಸ್ತಿ ಆಗ್ತದೆ. ಸೊ ಔಟ್ಪುಟ್ ಒಂದೇ ಸರಿ ಮಾರ್ಕೆಟ್ಗೆ ಹೆಚ್ಚು ಬಂದಾಗ ಸ್ವಾಭಾವಿಕ ಇದು ನ್ಯಾಚುರಲಿ ಬೆಲೆ ಕ ಈಗಿರೋ ಪ್ರೀಮಿಯಂ ರೇಟು ಇರೋ ಸಾಧ್ಯತೆ ಕಡಿಮೆ. ಆವಾಗ ನಷ್ಟ ಆದಾಗ ನಷ್ಟ ಆಗುತ್ತೆ. ಅವಾಗ ಏನು ಮಾಡ್ತೀವಿ, ಈ ಕೃಷಿ ಸರಿ ಇಲ್ಲ ಅನ್ನೋದೊಂದಾಗೋಗ್ತದೆ. ಅದಕ್ಕೇ ಅನುಕರಣೆಗಿಂತ ಈ ಥರ ಮಲ್ಟಿಪಲ್ ಕ್ರಾಪ್ ಸಿಸ್ಟಮ್, ಇವಾಗ ನಾನು ಇದನ್ನು ಅನುಕರಣೆ ಮಾಡಿ ಮಾಡಿ ಅಂತ ಹೇಳ್ತಾ ಇಲ್ಲ, ನಾನು ಅದನ್ನೇ ಹೇಳೋದು. ಸೊ ನೀವು ಯೋಚನೆ ಮಾಡಿ ಔಟ್ ಆಫ್ the bunks, ಯಾವ ಯಾವ ಅಟ್ಲೀಸ್ಟ್ ನಾನು ಒಂದು ಮೇಯ್ನ್ ಬೆಳೆ ಮಾಡ್ತಿದ್ದೀನಿ ಅಂದರೆ ಅದ್ರ ಜೊತೆ ಜೊತೆನಲ್ಲಿ ಇನ್ನೊಂದು ಆ ಬೆಳೆಯ ನಿರ್ವಹಣಾ ವೆಚ್ಚನ ಸರಿದೂಗಿಸ್ಕೊಳ್ಳೋ ರೀತಿ. ಯಾಕಂದರೆ ಯಾರು ಹಣ ಖರ್ಚು ಮಾಡ್ರೆ ಎಲ್ಲರೂ ಕಷ್ಟಪಟ್ಟು ದುಡ್ದಿರೋ ಹಣನೇ. ನಾವು ಹಾಕಿದ್ದ ಹಣ ವಾಪಸ್ ಬರಲಿಲ್ಲ ಅಂದರೆ ಖಂಡಿತ ಆಸಕ್ತಿ ಇರೋದೂ ಇಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಹಣ ಕಳ್ಕೊಳ್ತಿರೋದೇ ರೈತರು ಇವತ್ತು. ಸೊ ಕೃಷಿನಲ್ಲಿ ತುಂಬಾ ಆ್ಯಂಬಿಷಿಯಸ್ ಆಗಿ ಬಂಡವಾಳ ಹಾಕಿ, ಈಗಲೂ ನಾನು ಕೇಳ್ಪಟ್ಟಂಗೆ ನೋಡ್ದಂಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜಮೀನುಗಳನ್ನು ಲೀಸಿಗೆ ತಗೊಂಡು ದಾಳಿಂಬೆ ನಾಟಿ ಆಗ್ತಾಯಿದೆ. ಕೆಲವು ವ್ಯಕ್ತಿಗಳು ಹೊರಗಡೆಯಿಂದ ಬಂದು ಅವ್ರು ಯಾವುದೋ ವ್ಯವಹಾರದಲ್ಲಿ ದುಡ್ದಿದ್ದು ಹೆಚ್ಚಿನ ಪ್ರಮಾಣದಲ್ಲಿ ತಂದು ಹಣ ಹಾಕಿ ಮಾಡಿದಾಗ ಸ್ವಲ್ಪ ಮಧ್ಯಮ ವರ್ಗದ ಕೆಳ ಮಧ್ಯಮದ ರೈತರುಗಳಿಗೂ ಅದು ಒಂದು ಆಸೆ ಬಂದುಬಿಡ್ತದೆ. ಸೊ ಅವ್ರು ಅಷ್ಟು ಬಂದುಬಿಡ್ತಲ್ಲ, ಅವರು ಇಪ್ಪತ್ತೈದು ಲಕ್ಷ ದುಡಿದ್ರು, ಒಂದು ಕೋಟಿ ದುಡಿದು ಅಂದಾಗ ನಾನು ಐದು ಲಕ್ಷ ದುಡಿಬೋದಲ್ವಾ, ನಾನು ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಬಟ್ ನಷ್ಟ ಆದರೆ ಸಹಿಸ್ಕೊಳ್ಳೋಕೆ ಆಗಬೇಕಲ್ಲ, ಅದನ್ನು ಅದನ್ನು ಯೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಇದು ಇದು ವಿಶೇಷ ಅನ್ನಿಸಿದ್ರಿಂದಲೇ ನಾನು ಈ ಬಿಸಿಲಿನಲ್ಲೂ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಅವರ ದೊಡ್ಡಬಳ್ಳಾಪುರದಿಂದ ನಾನು ಇದನ್ನು ಮಾಹಿತಿ ಹಂಚ್ಕೋಬೇಕು ಅಂತ ಬಂದಿದ್ದು ಸರ್.
ಸಂತೋಷ.
ನಿಜವಾಗ್ಲೂ ನೀವು ಇದರಲ್ಲಿ ಮಾಡಿ ಸಕ್ಸಸ್ ಆಗಿದ್ದಕ್ಕೆ ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಇತರರಿಗೆ ನೀವು ಮಾದರಿಯಾಗಿದ್ದೀರಾ.
Thank you, thank you.
ಕೃಷಿನಲ್ಲಿ ದಯವಿಟ್ಟು ಯಾರೂ ದುಡ್ಡು ಕಳ್ಕೋಬೇಡಿ ಅಂತಲೇ ನಾನು ಯಾವಾಗಲೂ ವಿನಂತಿ ಮಾಡೋದು. ಕನಿಷ್ಠ ಫಸ್ಟ್ ಸ್ಟೆಪ್ಪು ನೀವು ಹಾಕಿದ ಬಂಡವಾಳ ವಾಪಸ್ ತಗೋಬೇಕು, ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಸ್ನೇಹಿತರೆ.
ಹೌದು ಸರ್.
ಇವಾಗ ನಮಗೆ ಹೂವು ಇದರಲ್ಲೇ ಪರವಾಗಿಲ್ಲ ಸರ್. ಇವಾಗ ಸಿಗ್ತಾರೆ ಮಾರ್ಕೆಟ್ ರೇಟಲ್ಲಿ ಹೂವಿಂದೂ ಚೆನ್ನಾಗೇ ಇದಾಗ್ತಾ ಇದೆ.
ಹ್ಞೂ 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 ಆಗ್ತಾಯಿದೆ.
ಇನ್ನು ಪ ಇದ್ರದ್ದು ವಾ ಕಲ್ಲಂಗಡಿ ಕೂಡ ಚೆನ್ನಾಗೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಅದು ಒಳ್ಳೆ ರೇಟ್ ಸಿಕ್ಕಿದೆ ಅಂದರೆ ನೆಕ್ಸ್ಟು ನಮಗೆ ಪಪ್ಪಾಯನಲ್ಲಿ ಸ್ವಲ್ಪ ಅಲ್ಲಿ ನಿಧಾನವಾಗಿ ಬರುತ್ತೆ ಬೆಳೆ.
ಹ್ಞೂ ಹ್ಞೂ ಬರುತ್ತೆ. ಓಕೆ, ಹ್ಞೂ ಸಮಾಧಾನ ಇದೆ.
ಹಾಗಾಗಿ ಮೂರು ಬೆಳೆಯಿಂದ ನಮಗೆ ಸ್ವಲ್ಪ ಸಮಾಧಾನ ಇದೆ. ಹಾಂ, ಯಾವುದೋ ಒಂದರಲ್ಲಿ ಸಕ್ಸಸ್ ಆಗ್ತೀವಿ.
ಓಕೆ. ಸೊ ಈಗ ಈ ಈ ಎರಡು ಎಕರೆನೂ ಮುಂದೆ ಹಿಂದೆ ಬೆಳೀತಿದ್ದ ಕ್ಯಾರೆಟ್ ಹಾಕಿರ್ತಿದ್ವಿ ಅಂದ್ಕೊಳ್ಳೋಣ. ಕರೆಕ್ಟಾಗಿ ಫಸಲು ಬರುವಾಗ ರೇಟ್ ಇಲ್ಲ ಅಂದರೆ ನಮ್ಮ ಆ ಎರಡು ಮೂರು ತಿಂಗಳು ಶ್ರಮ ವೇಸ್ಟ್ ಅದಾಗಿ ಒಂದೇ ಬೆಳೆ ಇನ್ನು.
ಹೌದೌದು, ಬರೀ ಒಂದೇ ಬೆಳೆ ಅಲ್ವಾ ಇದರಲ್ಲಾದರೆ ಒಂದು ಅಕಸ್ಮಾತ್ ಪಾಪ ನಮ್ಗೆ ಕಡಿಮೆ ಸಂಪಾದನೆ ಸಿಕ್ಕಿದ್ರು ಕೂಡ ಇನ್ನೊಂದರಲ್ಲಿ ಸಿಗುತ್ತೆ ಅನ್ನೋ ಒಂದು ಐಡಿಯಾ ಮೇಲೆ ಈ ಥರ ಪ್ಲಾನ್ ಮಾಡಿದ್ವಿ.
ಹಾಂ, ಒಂದು ಇದು ಐಡಿಯಾ ಮೇಲೆ ಮಾಡಿರೋದು. Okay sir, thank you sir.
Thank you sir,
Okay sir.
Okay, bye.
thank you for the guidance and support sir.
Okay, right. Okay, right.